ಬೆಳಗ್ಗೆ ನಾವು ಎಲ್ಲರಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡು ನಮ್ಮ ಪ್ರಯಾಣವನ್ನು ಪ್ರಾರಂಭಿಸುತ್ತೇವೆ.
ಹತ್ರ ಬಂದಾಗ ಗೊತ್ತಾಗುತ್ತೆ.
ಪ್ರಕೃತಿಯ ಸುಂದರ ದಾರಿಗಳಲ್ಲಿ ನಡೆದು ನಮ್ಮ ಉತ್ಸಾಹವು ದಿನಕ್ಕಿಂತ ಹೆಚ್ಚಾಗುತ್ತದೆ.
ಹುಷಾರು, ಚಪ್ಪಲ್ ಹಿಡ್ಕೊಂಬಿಡ.
ಪ್ರತಿಯೊಬ್ಬ
ಸೈಡ್ ಹೋಗ್ಬೇಡ, ಪೂರ ಸೈಡ್ ಹೋಗ್ಬೇಡ.
ಪ್ರತಿಯೊಬ್ಬ ಸ್ನೇಹಿತನೊಂದಿಗೆ ಮಾತು ಮಣೆಯುತ್ತಾ ನಗುತ್ತಾ ನಮ್ಮ ಸ್ನೇಹದ ಬಲವನ್ನು ಹೆಚ್ಚಿಸುತ್ತೇವೆ. ಮಧ್ಯೆ ಕಷ್ಟ ಸಾಧ್ಯವಾದ ಹಂತಗಳು ಬಂದರೂ ನಾವು ಒಬ್ಬರ ಮತ್ತೊಬ್ಬರಿಗೂ ಸಹಾಯ ಮಾಡಿ ಹಿಮ್ಮುಖವಾಗದೆ ಹತ್ತುತ್ತೇವೆ.
ಹುಷಾರ್ಲೇ ಹುಷಾರ್, ಕರೆ ಒಂದು ಜಾರ್ದಕತ್ತೀನಿ.
ಮಧ್ಯೆ ವಿಶ್ರಾಂತಿ
ಸ್ಪೈಡರ್ ಮ್ಯಾನ್ ನಡ್ಲಿಯಪ್ಪ.
ಮಧ್ಯೆ ವಿಶ್ರಾಂತಿ ತೆಗೆದು. ಇದು ನಮ್ಮ ಬೆಟ್ಟ ಹತ್ತಿದ ಕತೆ. ನಿಮ್ಮ ಸ್ನೇಹಿತರ ಜೊತೆ ಪ್ರತಿ ಕ್ಷಣವನ್ನು ಅನುಭವಿಸಿ, ನೆನಪಿನ ಪುಟಗಳನ್ನು ತುಂಬಿ.
ನಾ ವಿಡಿಯೋನ ಮಾಡೀನಿ, ಫೋಟೋ
ಧನ್ಯವಾದ.
ವಿಡಿಯೋನ ಮಾಡೀನಿ, ಫೋಟೋ ತೆಗಿ. ನಾಳೆ ಯೂಟ್ಯೂಬ್ನಾಗ ನೋಡು ಬರ್ತೀನಿ. ಅದಲ್ಲ, ಇನ್ನೊಂದೈತಿ ನೋಡಿಲ್ಲಿ, ಅದು ಗಲಾಟೆ ಐತದ. ಇನ್ನೊಂದು ಚಾನಲ್ Karnataka ದ. ಇಷ್ಟು ದೂರ ಬಂದು ಏನು ಮಾಡಕತ್ತೇವ? ಇಷ್ಟು ದೂರ ಬಂದು ಪಬ್ಜಿ ಆಡಕತ್ತಿ.
Friends city, friends publicity.
ಹೋಮ್ರಾ ಮೇಲೆ ಹತ್ತೆ ಬಿಡಮ್ಮ.
ಅಂತಿಮ ಹಂತ ತಲುಪಿದಾಗ ನಮ್ಮಲ್ಲಿರುವ ಸಂತೋಷವು ಅಷ್ಟಿಷ್ಟು ಇರದು.
ನಿನ್ನ ಮೊಬೈಲ ನನ್ನ ಮೊಬೈಲಲ್ಲಿ.
ಪರಸ್ಪರ ಕೇಕೆ ಹಾಕುತ್ತಾ ಫೋಟೋ ತೆಗೆದು ಆ ಕ್ಷಣವನ್ನು ಸಂಭ್ರಮಿಸುತ್ತೇವೆ.
ಬೆಂಕಿ ಗಾಳಿ. ಎಲ್ಲ ಹುಷಾರ.
ಧನ್ಯವಾದಗಳು. ಮತ್ತಷ್ಟು ಹಾಸು ಹಾಸು ಯಾತ್ರೆಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ.